Hi guys, welcome back to my channel. ಇವತ್ತು ನಾವು ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಸಂಡೆ ವ್ಲಾಗ್ ಆಗಿದೆ. ಬೆಳಗ್ಗೆನೇ ನಾವು ಬ್ರೇಕ್ಫಾಸ್ಟ್ಗೆ ಅಂತ ಕದಂಬಾಗಿ ಬಂದಿದ್ದೀವಿ. ಯಶು ನಾನು ಜೋಡಿಯಾಗಿ ಹೋಗ್ತಾ ಇದ್ದೀವಿ. ನಾನು ಅವನ ಹೆಗಲ ಮೇಲೆ ಕೈ ಹಾಕ್ದೆ ಅಂದ್ಬಿಟ್ಟು ಅವನು ನನ್ನ ಹೆಗಲ ಮೇಲೆ ಕೈ ಹಾಕ್ಕೊಂಡು ಬರ್ತಾ ಇದ್ದಾನೆ. ಹಾಗೆ ಇಲ್ಲಿ ಒಂದು ಶ್ರೀಮಂತ ಕೂಡ ಮಾಡ್ತಾಯಿದ್ರು ಅಲ್ಲಿರುವಂಥ ಪಾರ್ಟಿ ಹಾಲಲ್ಲಿ. ಸೊ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಹಾಗೆ ನಾವು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಬರಬೇಕಾದ್ರೆ ಸುಮಾರು ಟೈಮ್ ಬಂದುಬಿಟ್ಟು 10:30 ಆಗಿತ್ತು. ಸೊ ಹಾಗಾಗಿ ಇಲ್ಲಿ ಬಂದುಬಿಟ್ಟು ನಮ್ಮ ಯಜಮಾನ್ರು ಪಲಾವ್ ತೊಗೊಂಡ್ರು, ನಮ್ಮ ಯಶು ಮೈಸೂರು ಮಸಾಲೆ ದೋಸೆ ತೊಗೊಂಡ, ನಾನು ಯೂಶ್ವಲಿ ಉಪ್ಪಿಟ್ಟು, ನಮ್ಮ ಅಕ್ಕ ಒಂದು ಮಸಾಲೆ ದೋಸೆ ತೊಗೊಂಡ್ಲು. ಅದಾದಮೇಲೆ ಒಂದು ವಡೆ ತೊಗೊಂಡ್ವಿ, ಉದ್ದಿನ ವಡೆ ವಿತ್ ಸಾಂಬಾರು ಡಿಪ್ಪು. ಸೊ ಫೈನಲಾಗಿ ಒಂದು ಕಾಫಿ. ಇಲ್ಲಿ ಒಂದು ಜಾಗದಲ್ಲೇ ನಮಗೆ ಬ್ರೇಕ್ಫಾಸ್ಟು ಬೇಜಾರಾಗಲ್ಲ, ಹಾಗೆ ಆ್ಯಂಬಿಯನ್ಸ್ ಕೂಡ ಅಷ್ಟೇ ಬೇಜಾರಾಗಲ್ಲ. ಬೇರೆ ಹೋಟೆಲ್ಗೆಲ್ಲ ಹೋದರೆ ನಮಗೆ ಟೇಸ್ಟ್ ಸೆಟ್ ಆಗಲ್ಲ, ಇಲ್ಲಾಂದರೆ ಆ್ಯಂಬಿಯನ್ಸ್ ಇಷ್ಟ ಆಗಲ್ಲ. ಸೊ ಇದು ನಮ್ಮ ಪರ್ಮನೆಂಟ್ ಅಡ್ಡ ಥರ ಆಗೋಗ್ಬಿಟ್ಟಿದೆ. ಸೊ ರೈಸ್ ಅವ್ರು ತೊಗೊಂಡ್ರು, ಅದಾದಮೇಲೆ ಉದ್ದಿನ ವಡೆ ವಿತ್ ಸಾಂಬಾರು ಡಿಪ್ ತೊಗೊಂಡ್ರು. ಸೊ ರೈಸ್ ಅವ್ರಿಗೆ ಸಾಕಾಗಿಲ್ಲ ಅಂತ ಅನಿಸುತ್ತೆ, ಹಾಗಾಗಿ ಅವ್ರು ಯೂಶ್ವಲಿ ತೊಗೊಳಲ್ಲ. ಇವತ್ತು ಯಾಕೋ ತುಂಬ ಹಸಿವಾಗ್ತಾಯಿತ್ತು ಅಂತ ಅನಿಸುತ್ತೆ, ಹಾಗಾಗಿ ಒಂದು ಉದ್ದಿನ ವಡೆ ಕೂಡ ತೊಗೊಂಡ್ರು. ಅದಾದಮೇಲೆ ಫೈನಲಾಗಿ ಕಾಫಿ ತೊಗೊಂಡು ಮನೆಗೆ ಬಂದ್ವಿ. ಸೊ ಮನೆಗೆ ಬಂದಮೇಲೆ ಇವಾಗ ಮಧ್ಯಾಹ್ನದ ಅಡುಗೆ ಮಾಡೋಕ್ಕೆ ಫಸ್ಟು ನಾನು ಮೆಹಂದಿ ಎಲ್ಲ ಹಾಕ್ಕೊಂಡಿದ್ದೆ ಮನೆಗೆ ಬಂದಮೇಲೆ. ಸೊ ಮನೆಯಲ್ಲೇ ಪ್ರಿಪೇರ್ ಮಾಡಿದಂಥ ಮೆಹಂದಿ. ಸೊ ಅದೆಲ್ಲ ಹಾಕ್ಕೊಂಡಿದ್ದೆ ಅಂದ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಇವಾಗ ಅಡುಗೆ ಮಾಡೋಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಚಿಕನ್ ಒಂದು ½ kg ತೊಗೊಂಡು ಬಂದಿದ್ದೀನಿ. ಸೊ ಸೋಂಬೇರಿ ಚಿಕನ್ನೇ ಮಾಡ್ತಾಯಿರೋದು ಇವತ್ತು. ಸೊ ಬೇಗ ಆಗುತ್ತೆ ಅಂತ. ಟೈಮ್ ಆಲ್ರೆಡಿ ಒಂದು 3 ಗಂಟೆ ಆಗಿಬಿಟ್ಟಿದೆ. ಬೇಗ ಬೇಗ ಆಗಬೇಕು ಅಂದರೆ ಸೊ ನಾನು ಬೇಗ ಬೇಗ ಆಗುವಂಥ ರೆಸಿಪಿನೇ ನೋಡಬೇಕು. ಹಾಗೆ ಸೋಂಬೇರಿ ಚಿಕನ್ ಬಂದುಬಿಟ್ಟು ನಾನು ಯೂಶ್ವಲಿ ಮಾಡ್ತೀನಲ್ಲ ಆ ಥರ ಮಾಡಿಲ್ಲ, ಸ್ವಲ್ಪ ಗ್ರೇವಿ ಟೈಪ್ ಬೇಕು ಅಂತ ಅಂದಿದ್ದಕ್ಕೆ ಗ್ರೇವಿ ಟೈಪ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೀನಿ, ಯಾಕಂದರೆ ಬೇಗ ಆಗಬೇಕು ಅಡುಗೆ ಅಂದ್ಬಿಟ್ಟು. ಇಲ್ಲ ಅಂದರೆ ಆಲ್ರೆಡಿ 3 ಗಂಟೆ ಆಗಿದೆ, ಇನ್ನು ಮತ್ತೆ ಶುರು ಮಾಡ್ಕೋತಾರೆ, ಇನ್ನೂ ಅಡುಗೆ ಆಗಿಲ್ವಾ ಆಗಿಲ್ವಾ ಅಂತ. ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಬೇಗ ಬೇಗ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋಲಿ ಎಷ್ಟು ಟೈಮ್ ಹಿಡಿಯುತ್ತೆ ನೋಡಿ, ಅಷ್ಟೇ ಟೈಮ್ ಹಿಡ್ದಿದ್ದು ನನಗೆ ಕುಕ್ ಮಾಡೋದಕ್ಕೆ. ಸೊ ಮೊದಲಿಗೆ ಈರುಳ್ಳಿ ಎಲ್ಲ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ, ಯಾಕೆ ಅಂದರೆ ಕಪ್ಪು ಕಪ್ಪಾಗಿತ್ತು. ಸೊ ಹಂಗಾಗೇ ಚೆನ್ನಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಸೊ ಅದಾದಮೇಲೆ ಒಂದು 3 ಟೊಮೆಟೊ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಸೊ ಯೂಶ್ವಲಿ ನಾನು ಹೇಗೆ ಮಾಡ್ತೀನಿ ನೋಡಿ ಸೋಂಬೇರಿ ಚಿಕನ್ ಅದೇ ಥರನೇ, ಬಟ್ ಪೇಸ್ಟ್ ಮಾಡಿಬಿಟ್ಟು ಮಾಡ್ತಾಯಿದ್ದೀನಿ, ಯಾಕಂದರೆ ಗ್ರೇವಿ ಟೈಪ್ ಬೇಕು ಅಂದಿದ್ದಕ್ಕೆ ಸ್ವಲ್ಪ ಎಲ್ಲದನ್ನು ಪೇಸ್ಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ, ಅಷ್ಟೇ ಡಿಫ್ರೆನ್ಸು.
ಇಲ್ಲಾಂದರೆ ಜಸ್ಟ್ ಚಾಪ್ ಮಾಡಿ ಹಾಗೆ ಹಾಕ್ತಾಯಿದ್ದೆ. ಸೊ ಇವಾಗ ಈರುಳ್ಳಿನ 4 ಭಾಗ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಸುಮಾರು ಒಂದು 4ರಿಂದ 5 ಈರುಳ್ಳಿ ತೊಗೊಂಡೆ. ಸೊ ಎಲ್ಲದನ್ನು 4 ಭಾಗ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಬ್ಲೆಂಡರ್ ಜಾರಿಗೆ. ಅದನ್ನು ಇವಾಗ ಚೆನ್ನಾಗಿ ಪೇಸ್ಟ್ ಮಾಡ್ಕೋತೀನಿ. ಸೊ ಮೊದಲಿಗೆ ಎಲ್ಲ ಚಾಪ್ ಮಾಡಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಈಸಿ ಆಗುತ್ತೆ ಅಂತ. ಹಾಗೆ ಇವತ್ತು ಕೋಕೋನಟ್ ಮಿಲ್ಕ್ ರೈಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸ ಆಗಿತ್ತು ನೋಡಿ ಮಾಡಿ, ಹಾಗಾಗಿ ಇವತ್ತು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿರೋದು. ಹಾಗೆ ಊರಿಗೆಲ್ಲ ಹೋಗಿ ಬಂದಿದ್ವಲ್ಲ, ಸೊ ನಾನ್ ವೆಜ್ ತಿಂದೇ ಇರಲಿಲ್ಲ. ತುಂಬ ದಿವಸ ಆಗಿತ್ತು, 15 ದಿವಸ ಏನೋ ಆಗಿತ್ತು ಅಂತ ಅನ್ಕೋತೀನಿ ನಾನ್ ವೆಜ್ ತಿಂದು. ಸೊ ಹಾಗಾಗಿ ಊರಿಂದ ಬಂದಮೇಲೆ ಇದೇ ಫಸ್ಟು ದೇವಸ್ಥಾನಕ್ಕೆಲ್ಲ ಹೋಗಿ ಬಂದ್ವಲ್ಲ, ಅದಾದಮೇಲೆ ಇದೇ ಫಸ್ಟ್ ನಾನು ಮನೆಯಲ್ಲಿ ನಾನ್ ವೆಜ್ ತಂದು ಮಾಡ್ತಾಯಿರೋದು. ಅದಕ್ಕೆ ಇವತ್ತು ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲ ಅಂತಂದರೆ ಬೇಡ ಅಂತಂದರು, ಬೇಳೆ ಸಾರು ಅನ್ನ ಮಾಡು ಅಂತಂದರು, ಯಾವಾಗೂ ಅದೇ ಅಂದ್ಬಿಟ್ಟು ಸೊ ಚಿಕನ್ ತಂದು ಮಾಡ್ತಾಯಿರೋದು. ಚಿಕನ್ ಏನು ಅಂದರೆ ಮಹಾ ನಾನು ಒಂದು ಜಾಸ್ತಿ ಏನು ತರಲ್ಲ, ಮಹಾ ಅಂದರೆ ಒಂದು ಅರ್ಧ ಕೆಜಿ ಅಷ್ಟು ತರ್ತೀನಿ. ಸೊ ಅಷ್ಟನ್ನು ತಂದು ಮಾಡ್ತೀನಿ. ಸೊ ಏನೇ ಆಗಲಿ ವಾರಕ್ಕೆ ಒಂದು ಸತಿ ಮಾಡಿದರೆ ಬೇರೆ ಟೈಮಲ್ಲಿ ವೀಕ್ಲಿ ಟೈಮಲ್ಲಿ ಅಂದರೆ ವೀಕ್ ಡೇಸಲ್ಲಿ ಮತ್ತೆ ತಿನ್ನಬೇಕು ಅಂತ ಅನಿಸಲ್ಲ. ಹಾಗಾಗಿ ವಾರಕ್ಕೊಂದು ಸತಿ ಮಾಡಿಬಿಟ್ರೆ ನನಗೂ ಸಮಾಧಾನ. ಇಲ್ಲ ಅಂತಂದರೆ ಏನಾಗುತ್ತೆ, ಯಶು ಮಮ್ಮಿ ನನ್ನ ಕಬಾಬ್ ಇಸ್ಕೊಡು, ಮಮ್ಮಿ ಕುಷ್ಕ ಇಸ್ಕೊಡು ಅಂತ ಶುರು ಮಾಡ್ತಾನೆ. ಅದಕ್ಕೆ ವೀಕ್ಲಿ ಒನ್ಸ್ ಮಾಡೋದು. ಸೊ ಯಶು ಐಸ್ ಕ್ರೀಮ್ ತೊಗೊಂಡು ಬಂದು ಯಶು ಮತ್ತು ನಮ್ಮ ಅಕ್ಕ ಇಬ್ಬರು ತಿಂತಾಯಿದ್ದಾರೆ. ಅವನಿಗೆ ಹಸಿವಾಗ್ತಾ ಇತ್ತಲ್ವ, ಹಾಗಾಗಿ ಹೋಗಿ ಐಸ್ ಕ್ರೀಮ್ ತಂದ. ನನಗೆ ಬೇಡ ಅಂದೆ, ಮತ್ತೆ ಮತ್ತೆ ಬಂದು ತಗೋ ತಗೋ ಅಂತ ಹಿಂಸೆ ಕೊಡ್ತಾಯಿದ್ದ. ನನಗೆ ಸ್ವೀಟ್ಸ್ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ. ಸ್ವೀಟ್ ಅಂದರೆ ನನಗೆ ಕಾಫಿ ಒಂದೇ, ಅದು ಬೆಲ್ಲ ಇದ್ರೇ ನನಗೆ ಕಾಫಿ ಇಷ್ಟ ಆಗೋದು. ಸೊ ಶುಗರ್ ನಾನು ತರೋದೇ ಇಲ್ಲ. ತಂದರೆ ಅಬ್ಬಬ್ಬ ಅಂತ ಒಂದು ಅರ್ಧ ಕೆಜಿ ತಂದಿದ್ದು 3 ತಿಂಗಳಿಂದ, ಆ ಅರ್ಧ ಕೆಜಿ ಶುಗರ್ ಆಗೇ ಇದೆ. ನಾವು ಏನಕ್ಕೂ ಬಳಸಲ್ಲ. ನಮ್ಮ ಮನೇಲಿ ಶುಗರ್ ಐಟಮ್ಸ್ ಕೂಡ ಯಾರೂ ತಿನ್ನಲ್ಲ. ಅದೇ ಸ್ವೀಟ್ಸ್ ಎಲ್ಲ ನಾನು ಮಾಡೋಕ್ಕೋಗಲ್ಲ. ಪಾಯಸ, ಹೋಳಿಗೆ ಅಂಥದ್ದನ್ನೆಲ್ಲ ಯಾರೂ ತಿನ್ನೋದಿಲ್ಲ, ಹಂಗಾಗಿ ನಾವು ಮಾಡಲ್ಲ. ಸೊ ಇವಾಗ ಈರುಳ್ಳಿನೆಲ್ಲ ಚಾಪ್ ಮಾಡಿಕೊಂಡೆ, ಹಸಿಮೆಣ್ಸಿನ್ಕಾಯಿ ಕೂಡ ಚಾಪ್ ಮಾಡಿಕೊಂಡೆ. ಹಾಗೆ ಟೊಮೆಟೊ ಕೂಡ 4 ಭಾಗ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಟೊಮೆಟೊ ಕೂಡ ಪ್ಯೂರಿ ಮಾಡ್ಕೋತೀನಿ ಅದಕ್ಕೋಸ್ಕರ. ನಮ್ಮ ಮಮ್ಮಿ ಇದ್ದಾಗ ಅವ್ರಿಗೆ ತುಂಬ ಇಷ್ಟ ಸ್ವೀಟ್ಸ್ ಅಂದರೆ, ಅವ್ರಿಗೆ ಒಬ್ಬಟ್ಟು ಅಂದರೆ ತುಂಬ ಇಷ್ಟ, ಯಾವಾಗೂ ಮಾಡಿ ಮಾಡಿ ತಿನ್ನೋರು. ನಮ್ಗೆ ಅಷ್ಟು ಇಷ್ಟ ಆಗಲ್ಲ, ನಮಗೆ ಅದು ಮೊದಲಿಂದ ರೂಢಿ ಇಲ್ಲ. ಸೊ ಎನಿವೇಸ್ ಇವಾಗ somberi chicken ಮಾಡೋದಕ್ಕೆ ಒಂದು ಕಡಾಯಲ್ಲಿ ಚಿಕನ್ ಅರ್ಧ ಕೆಜಿ ಹಾಕಿದ್ದೀನಿ. ಈ ಕಡೆ ಬ್ಲೆಂಡರ್ ಜಾರಲ್ಲಿ ಈರುಳ್ಳಿನ ಹಾಕ್ಬಿಟ್ಟು ಫೈನ್ ಪೇಸ್ಟ್ ಮಾಡ್ಕೋತೀನಿ. ಚಿಕನ್ ಗ್ರೇವಿ ಬೇಕು ಅಂತ ಅಂದಾಗ ಈ ಥರ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಆಯಿತು. ಸೊ ನಾವು ಮಾಡೋ ಅಡುಗೆನ ನಾವೇ ಮಾಡಿಫೈ ಮಾಡಿಕೊಂಡು ನಮಗೆ ಹೇಗೆ ಬೇಕೋ ನಮ್ಮ ಕನ್ವೀನಿಯಂಟಿಗೆ ತಕ್ಕಂಗೆ ಮಾಡ್ಕೋಬೇಕು. ಸೊ ಇವಾಗ ಚೆನ್ನಾಗಿ ಪೇಸ್ಟ್ ಆಗಿದೆ ಈರುಳ್ಳಿ ಎಲ್ಲ. ಇವಾಗ ನಾನು ಇದಕ್ಕೆ ಚಿಕನಿಗೆ ಸೇರಿಸ್ಬಿಡ್ತೀನಿ. ಇದಾದಮೇಲೆ ಟೊಮೆಟೊ ಏನಿದೆ ನೋಡಿ, ಅದನ್ನು ಕೂಡ ಫೈನ್ ಪೇಸ್ಟ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಯಾಕಂದರೆ ರೆಸ್ಟೋರೆಂಟ್ಸಲ್ಲೆಲ್ಲ ಹೇಗೆ ನೀವು ಚಿಕನ್ ತಿಂತೀರಲ್ಲ, ವೆಜ್ ಕೋಲಾಪುರಿ ಏನೇನೋ ಇರುತ್ತೆ, ಚಿಕನ್ ಸಾರಿ ವೆಜ್ ಕೋಲಾಪುರಿ ಅಂತ ಇದ್ದೀನಿ, ಚಿಕನ್ ಕೋಲಾಪುರಿ ಆ ಥರ ಎಲ್ಲ ಇರುತ್ತೆ. ಚಿಕನ್ ಡ್ರೈ ತುಂಬ ಡಿಶಸ್ ಇರುತ್ತೆ ಚಿಕನಲ್ಲಿ. ಸೊ ಅದನ್ನೆಲ್ಲ ಕೂಡ ನೀವು ಹೇಗೋ ರೆಸ್ಟೋರೆಂಟ್ಗೆ ಹೋಗಿ ತಿನ್ನೋ ಬದಲು ಮನೆಯಲ್ಲೇ ಈಸಿಯಾಗಿ ಈ ಥರ ಮಾಡ್ಕೋಬೋದು. ಯಾವ ರೆಸ್ಟೋರೆಂಟ್ಗೂ ಕಮ್ಮಿ ಇರಲಿಲ್ಲ ಇವತ್ತಿನ ಗ್ರೇವಿ. ಸೊ ಇನ್ನೂ ಚೆನ್ನಾಗಿತ್ತು, ರೆಸ್ಟೋರೆಂಟ್ಗಿಂತ ಚೆನ್ನಾಗಿತ್ತು. ಸೊ ಖಂಡಿತ ಟ್ರೈ ಮಾಡಿ ನೋಡಿ. ಈಗ ಟೊಮೆಟೊ ಎಲ್ಲ ಚೆನ್ನಾಗಿ ಪೇಸ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಟೊಮೆಟೊ ಪ್ಯೂರಿ ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಇನ್ನೊಂಚೂರು ಹುಳಿ ಬೇಕು ಅಂತಂದರೆ ಮೊಸರು ಕೂಡ ಹಾಕ್ಬಿಟ್ಟು ಬ್ಲೆಂಡರಲ್ಲಿ ಫೈನ್ ಪೇಸ್ಟ್ ಮಾಡ್ಕೊಂಡು ಹಾಕಿ, ಇನ್ನೊಂದು ಸ್ವಲ್ಪ ಗ್ರೇವಿ ಜಾಸ್ತಿ ಬರುತ್ತೆ. ಇವಾಗ ಟೊಮೆಟೊ ಪ್ಯೂರಿ ಕೂಡ ಹಾಕ್ಬಿಟ್ಟು ಇವಾಗ ಇದಕ್ಕೆ ಡ್ರೈ ಸ್ಪೈಸಸ್ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ somberi chicken ready ಆಗಿಬಿಡುತ್ತೆ. ತುಂಬ ಈಸಿ. ಸೊ ನಿಮಗೆ ಪೇಸ್ಟ್ ಬೇಡ, ಡ್ರೈ ಬೇಕು ಅಂತಂದರೆ ಒಂದೇ ಒಂದು ಈರುಳ್ಳಿನ ಉದ್ದುದ್ದಕ್ಕೆ ಚಾಪ್ ಮಾಡಿಬಿಟ್ಟು ಹಾಗೆ ಒಂದು ಟೊಮೆಟೊನ ಚಾಪ್ ಮಾಡಿಕೊಂಡ್ರೆ ಸಾಕು. ಅದನ್ನು ಡೈರೆಕ್ಟಾಗಿ ಚಿಕನಲ್ಲಿ ಹಾಕ್ಬೋದು. ಸೊ ನಾನು ಆ ವಿಡಿಯೋ ಮೊದಲೇ ಶೇರ್ ಮಾಡಿದ್ದೀನಿ, ಹಾಗೆ ಈ ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ, ಹಾಗೆ ಶಾರ್ಟ್ಸಲ್ಲಿ ಕೂಡ ಶೇರ್ ಮಾಡಿದ್ದೀನಿ somberi chicken ಹೇಗೆ ಮಾಡೋದು ಅಂತ. ಯಾರಾದರೂ ನೋಡಿಲ್ಲ ಅಂದರೆ ಖಂಡಿತ ನೋಡಿ. ಇವಾಗ ಇದಕ್ಕೆ 1.5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಹಾಗೆ ಸ್ಲಿಟ್ ಮಾಡಿರುವಂಥ ಒಂದು 3 ಹಸಿಮೆಣಸಿನ್ಕಾಯಿ, ಧನಿಯಾ ಪೌಡರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರು 1.25 ಚಮಚ ಅಷ್ಟು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಸೊ ನಾನು ಏನೇನು ಸ್ಪೈಸಸ್ ಹಾಕಿದ್ದೀನಲ್ಲ ಅದನ್ನೆಲ್ಲ ಹಾಕಿ, ಸೊ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ಅರಿಶಿನ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಹಾಗೆ ಈ ಕಸೂರಿ ಮೇಥಿ ಮತ್ತು ಶಾಯಿ ಜೀರಾ ಎರಡು ಮಿಕ್ಸ್ ಆಗಿದೆ. ಸೊ ಅದನ್ನೇ ಇದರಲ್ಲಿ ಹಾಕ್ತಾಯಿದ್ದೀನಿ. ನಿಮ್ಗೆ ಬೇಕಂದರೆ ಡ್ರೈ ಸ್ಪೈಸಸ್ ಎಲ್ಲ ಕೂಡ ಹಾಕ್ಕೊಳ್ಳಿ. ನಾನು ಹಾಕ್ತಾಯಿಲ್ಲ, ಯಾಕಂದರೆ ನಾನು ಹೋಮ್ ಮೇಡ್ ಗರಂ ಮಸಾಲ ಮಾಡ್ಕೊಂಡಿದ್ದೀನಿ ಮನೇಲೇ, ಡ್ರೈ ಸ್ಪೈಸಸ್ ಎಲ್ಲ ಯೂಸ್ ಮಾಡಿ. ಸೊ ಆ ವಿಡಿಯೋ ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಸೊ ಗರಂ ಮಸಾಲ ಹೋಮ್ ಮೇಡ್ ಹೇಗೆ ಮಾಡೋದು ಅಂತ ನಾನು ಆ ವಿಡಿಯೋಲಿ ಶೇರ್ ಮಾಡಿದ್ದೀನಿ. ಇವಾಗ ಚಿಲ್ಲಿ ಪೌಡ್ರು ಒಂದು ಅರ್ಧ ಸ್ಪೂನಷ್ಟೇ ಹಾಕ್ತಾಯಿದ್ದೀನಿ, ಯಾಕಂದರೆ ಇದು ತುಂಬ ಖಾರ ಇದೆ. ಸೊ ನಿಮ್ಮ ಮನೇಲಿ ಯೂಸ್ ಮಾಡುವಂಥ ಚಿಲ್ಲಿ ಪೌಡ್ರ್ ಹೇಗಿದೆ ಆ ಖಾರ ಅಂತ ನೋಡಿ ನೀವು ಹಾಕ್ಕೊಳ್ಳಿ. ಈಗ 1 ಸ್ಪೂನಷ್ಟು ಪೆಪ್ಪರ್ ಪೌಡರ್ ಹಾಕ್ತಾಯಿದ್ದೀನಿ. ಸೊ ನೆಕ್ಸ್ಟು 1 ಸ್ಪೂನಷ್ಟು ಜೀರಾ ಪೌಡ್ರ್ ಹಾಕ್ತಾಯಿದ್ದೀನಿ. ಸೊ ಜೀರಾ ಪೌಡ್ರ್ ಹಾಕಿದರೆ ಟೇಸ್ಟ್ ಎನ್ಹಾನ್ಸ್ ಆಗುತ್ತೆ. ಅದಾದಮೇಲೆ 1 ಸ್ಪೂನಷ್ಟು ಡ್ರೈ ಜಿಂಜರ್ ಪೌಡ್ರ್ ಕೂಡ ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ ಅಥವಾ ಸ್ಕಿಪ್ ಕೂಡ ಮಾಡ್ಬೋದು. ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯೂಸ್ ಮಾಡಿರೋದ್ರಿಂದ ಇದು ಹಾಕಲೇಬೇಕು ಅನ್ನೋದೇನೂ ಇಲ್ಲ. ನಾನು ಜಿಂಜರ್ ಪೌಡ್ರ್ ಹ್ಯಾಂಡಿಯಾಗಿ ಇಟ್ಕೊಂಡಿರ್ತೀನಿ. ಸೊ ಸುಕ್ಕುಮಲ್ಲಿ ಕಾಫಿ ಎಲ್ಲ ಮಾಡಬೇಕಾದ್ರೆ ಬೇಕಾಗುತ್ತೆ ಅಂತ ಜಿಂಜರ್ ಪೌಡ್ರ್ ನಮ್ಮ ಮನೇಲೇ ಇರುತ್ತೆ, ಹಾಗಾಗಿ ಅದನ್ನು ಬಳಸ್ತಾ ಇದ್ದೀನಿ. ಹಾಗೆ ಇಲ್ಲೂ ಅರ್ಧ ಸ್ಪೂನಷ್ಟು ಗರಂ ಮಸಾಲ. ಗರಂ ಮಸಾಲ ಕೂಡ ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದರೆ ಟೇಸ್ಟ್ ಕೆಟ್ಟೋಗುತ್ತೆ. ಎಷ್ಟು ಬೇಕೋ ಅಷ್ಟು ಹಾಕೋಬೇಕು. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಕೈಯಲ್ಲೇ ಮಿಕ್ಸ್ ಮಾಡಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ನಾನು ಇದಕ್ಕೆ ಮುಂಚೆನೂ ಶೇರ್ ಮಾಡಿದ್ದೀನಿ ನೋಡಿ, ಅದು ಕೂಡ ಹಾಗೆ ಮಾಡಿರೋದು, ಏನೂ ಡಿಫ್ರೆನ್ಸ್ ಇಲ್ಲ, ಜಸ್ಟ್ ಪೇಸ್ಟ್ ಮಾಡ್ಕೊಂಡಿರೋದು ಅಷ್ಟೇ ಡಿಫ್ರೆನ್ಸು. ಸೊ ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಗ್ಯಾಸ್ ಮೇಲೆ ಇಟ್ಬಿಟ್ರೆ ಜಸ್ಟ್ ಒಂದು 15 ಮಿನಿಟ್ಸು ಚಿಕನ್ ಬೇಯೋದಕ್ಕೆ ಎಷ್ಟು ಟೈಮ್ ಬೇಕು ನೋಡಿ, ಅಷ್ಟು ಟೈಮ್ ಕೊಟ್ಟರೆ ಸಾಕು, ನಿಮಗೆ ಗ್ರೇವಿ ರೆಡಿ ಆಗಿಬಿಡುತ್ತೆ. ನಾನು ಎಣ್ಣೆ ಬಳಸಿಲ್ಲ, ಏನೂ ಬಳಸಿಲ್ಲ. ಅಥವಾ ನೀವು ಈ ಥರ ಮ್ಯಾರಿನೇಟ್ ಮಾಡಿ ಕೂಡ ಫ್ರೀಝರ್ಗೆ ಹಾಕ್ಬಿಡ್ಬೋದು. ನಿಮಗೆ ಬೇಕಾದಾಗ ನೀವು ಒಂದು 10-15 ಮಿನಿಟ್ಸ್ ಟೈಮ್ ಇದ್ದಾಗ ಸೊ ಅದನ್ನು ಗ್ಯಾಸ್ ಮೇಲೆ, I mean ಕಡಾಯಲ್ಲಿ hockey boil ಮಾಡ್ಕೋಬೋದು. ಸೊ ಆ ಥರ ಕೂಡ ಮಾಡೋರು ಇದ್ದಾರೆ. ಸೊ ಮ್ಯಾರಿನೇಟ್ ಮಾಡಿ ಫ್ರೀಝರಲ್ಲಿ, ಅಂದರೆ ಜಾಸ್ತಿ ದಿವಸ ಇಟ್ಕೋಬಾರ್ದು, ಒಂದು ಹಾರ್ಡ್ಲಿ 1 ಡೇ 2 ಡೇ ಅಷ್ಟೇ ನೀವು ಇಟ್ಕೊಳ್ಳೋಕ್ಕಾಗೋದು. ಜಾಸ್ತಿ ಇಟ್ಕೊಂಡ್ರೆ ಒಳ್ಳೆಯದು ಅಲ್ಲ ಹೆಲ್ತಿಗೆ. ಸೊ ಇವಾಗ ಗ್ಯಾಸ್ ಮೇಲೆ ಇಟ್ಟಿದ್ದೀನಿ ನೋಡಿ, ಅಷ್ಟೇ. ನಾನು ನೀರು ಕೂಡ ಹಾಕಿಲ್ಲ, ಯಾಕಂದರೆ ಪ್ಯೂರಿಯಲ್ಲೇ ಎಲ್ಲ ಇರೋದ್ರಿಂದ ನಾನು ನೀರೇನು ಹಾಕಿಲ್ಲ. ಇವಾಗ ಸಿಮ್ಮಲ್ಲಿ ಇಟ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಡ್ತೀನಿ. ಸೊ ಇದು ಒಂದು 15 to 20 minutes ಬೆಂದರೆ ಸಾಕು. ಇಷ್ಟೇ, ತುಂಬ ಸಿಂಪಲು ಮತ್ತು ಈಸಿ. ವೆಜ್ ಮಾಡೋದಕ್ಕಿಂತ ನಾನ್ ವೆಜ್ ಮಾಡೋದು ತುಂಬ ಈಸಿ ಮತ್ತು ಬೇಗ ಕೂಡ ಮಾಡ್ಬೋದು. ಈ ಕಡೆ ನಾನು ಒಂದು ಕುಕ್ಕರ್ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಹಾಕೋತೀನಿ. ಎಣ್ಣೆ ಖಾಲಿ ಆಗಿತ್ತು, ಹಾಗಾಗಿ ಮತ್ತೆ ರೀಫಿಲ್ ಮಾಡ್ಕೋತಾ ಇದ್ದೀನಿ. ನಾನು ಯಾವಾಗೂ ಹೀಗೇ ಅದಕ್ಕೆ ಫನಲ್ ಕೊಟ್ಟಿರ್ತಾರೆ, ಅದನ್ನು ಯೂಸ್ ಮಾಡೋದೇ ಮರ್ತೋಗುತ್ತೆ. ಎಲ್ಲ ಹಾಕಿದ ಮೇಲೆ ನೆನ್ಪು ಬರುತ್ತೆ, ಅಯ್ಯೋ ಫನಲ್ ಇತ್ತಲ್ಲ ಅದರಲ್ಲೇ ಹಾಕ್ಬೋದಿತ್ತು ಅಂತ. ಸೊ ಇದು ರೂಢಿ ಆಗಿಬಿಟ್ಟಿದೆ ಮೊದಲಿಂದನೂ ಹೀಗೆ ಹಾಕಿ ಹಾಕಿ. ಸೊ ಫನಲ್ ನೆನಪೇ ಬರಲ್ಲ. ನಿಮಗೂ ಯಾರಿಗಾದ್ರೂ ಇದೇ ರೀತಿ ಆಗುತ್ತೆ ಅಂತಂದರೆ ಕಮೆಂಟಲ್ಲಿ ಹೇಳಿ. ಸೊ ಇವಾಗ ಎಣ್ಣೆನ ಫಿಲ್ ಮಾಡಿಬಿಟ್ಟು ಅದನ್ನು ಎಣ್ಣೆನ ಇದಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಎಣ್ಣೆ ನಾನು ಫಿಲ್ ಮಾಡಿದ ಮೇಲೆ ಕವರ್ನ ತಕ್ಷಣ ಬಿಸಾಕಲ್ಲ, ಒಂದು ಸ್ವಲ್ಪ ಹೊತ್ತು ಒಂದು ದಿವಸ ಹಾಗೆ ಇಟ್ಟಿರ್ತೀನಿ ಕವರು. ಯಾಕಂದರೆ ಅದ್ರಲ್ಲಿ ಸ್ವಲ್ಪ ಎಣ್ಣೆ ಇರುತ್ತೆ ನೋಡಿ, ಅದೆಲ್ಲ ಸೆಟ್ಲ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಡೇ ನಾವು ಸ್ವಲ್ಪ ಯೂಸ್ ಮಾಡೋದಕ್ಕೆ ಅಟ್ಲೀಸ್ಟ್ ಒಂದು ಸ್ಪೂನಷ್ಟು ಎಣ್ಣೆ ಆದರೂ ಸಿಕ್ಕೇ ಸಿಕ್ಕುತ್ತೆ. ಅದಕ್ಕೋಸ್ಕರನೇ ನಾನು ತಕ್ಷಣ ಬಿಸಾಕಕ್ಕೆ ಹೋಗಲ್ಲ. ಸೊ ನೀವು ಯಾರಾದರೂ ಈ ಥರ ಮಾಡ್ತೀರಾ? ನಮ್ಮ ಮಮ್ಮಿ ಈ ಥರ ಮಾಡೋರು, ಅದನ್ನೇ ನಾನು ಫಾಲೋ ಮಾಡ್ತಾಯಿದ್ದೀನಿ. ಸೊ ನೀವು ಅದೇ ರೀತಿ ಯಾವುದನ್ನು ವೇಸ್ಟ್ ಮಾಡದೆ ಯೂಸ್ ಮಾಡ್ತೀರಾ ಅಂತಂದರೆ ಕಮೆಂಟಲ್ಲಿ ಹೇಳಿ. ಸೊ ಇವಾಗ ನಾನು ಎಣ್ಣೆಗೆ ಶಾಯಿ ಜೀರಾ, ಕಲ್ಲುವ್ವ, ಸೋಂಪು, ಲವಂಗ ಮತ್ತು ಮರಾಠಿ ಮೊಗ್ಗು, ಸಾರಿ ಅದನ್ನೇನಂತಾರೆ ಸ್ಟಾರ್ ಅನೀಸು, ಏಲಕ್ಕಿ, ಚಕ್ಕೆ ಎಲ್ಲದನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಕಸೂರಿ ಮೇಥಿ. ಸೊ ಡ್ರೈ ಸ್ಪೈಸಸ್ಸು ನಾನು ಏನೇನಿದೆ ಅಲ್ಲ ಎಲ್ಲನೂ ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ಯಾವ ಡ್ರೈ ಸ್ಪೈಸಸ್ ಇದೆ ಅದನ್ನು ಹಾಕೊಳ್ಳಿ. ಹಾಗೆ ಬಿರಿಯಾನಿ ಎಲೆ ಕೂಡ ಹಾಕ್ಕೊಂಡು ಇದನ್ನು ಕಪ್ಪು ಏಲಕ್ಕಿ ಅಂತ ಏನೋ ಕರೀತಾರೆ, ಸೊ ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಎಲ್ಲನೂ ಹಾಕ್ಬಿಟ್ಟು ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಈಗ ಇದಕ್ಕೆ ಉದ್ದುದ್ದಕ್ಕೆ ಹಚ್ಕೊಂಡಿದ್ದೆ ನೋಡಿ ಈರುಳ್ಳಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಗೆ ಹಸಿಮೆಣ್ಸಿಕಾಯಿ ಕೂಡ ಹಾಕ್ತಾಯಿದ್ದೀನಿ. ಈರುಳ್ಳಿ ನಾನು ಮೀಡಿಯಮ್ ಸೈಜ್ ಚಿಕ್ಕ ಚಿಕ್ಕ ಈರುಳ್ಳಿ, ಹಾಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ದಪ್ಪ ಈರುಳ್ಳಿ ಆದರೆ ಒಂದು 3 ತೊಗೊಂಡ್ರೆ ಸಾಕು. ಸೊ ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಬಾಡಬೇಕು. ಉದ್ದುದ್ದಕ್ಕೆ ಹಚ್ಕೊಳ್ಳಿ, ಚೆನ್ನಾಗಿರುತ್ತೆ. ಸಣ್ಣಕ್ಕೆ ಹಚ್ಕೊಂಡ್ರೆ ಅಷ್ಟು ರುಚಿ ಇರಲ್ಲ. ತಿನ್ನಬೇಕಾದ್ರೆ ಮಧ್ಯದ್ರಲ್ಲಿ ಈರುಳ್ಳಿ ಬಾಯಲ್ಲಿ ಸಿಗ್ತಾಯಿದ್ರೆ ತುಂಬ ಟೇಸ್ಟಾಗಿರುತ್ತೆ.
ಈ ಕೋಕೋನಟ್ ಮಿಲ್ಕ್ ರೈಸು ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ನೀವು ಗ್ರೇವಿ ಮಾಡ್ತೀರಾ ನೋಡಿ, ಅದಕ್ಕೆ ಆ ಗ್ರೇವಿ ಅಂತೂ ಸ್ವಲ್ಪ ಸ್ಪೈಸಿಯಾಗಿ ಚೆನ್ನಾಗಿರಬೇಕು. ಸೊ ಕಾಂಬಿನೇಷನ್ ಸಖತ್ತಾಗಿರುತ್ತೆ. ಈ ಕೋಕೋನಟ್ ರೈಸ್ ಜೊತೆಗೆ ನೀವು ಚಿಕನ್ನೇ ಮಾಡಬೇಕು ಅಂತ ಏನಿಲ್ಲ, ವೆಜ್ ಕುರ್ಮಾ ಎಲ್ಲ ಮಾಡಿದರೆ ಕೂಡ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ lunch box ರೆಸಿಪಿಯಾಗಿ ಕೂಡ ಯೂಸ್ ಮಾಡ್ಬೋದು. ಸೊ ಇವಾಗ ಈರುಳ್ಳಿ ಎಲ್ಲ ಫ್ರೈ ಆಗ್ತಾ ಇದ್ದಂಗೆ ನಾನು 1¼ ಚಮಚ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಈಗ ಹೇಗೂ ಸ್ಕೂಲೆಲ್ಲ ಸ್ಟಾರ್ಟ್ ಆಗಿದೆ ಅಲ್ಲ, ಸೊ ಈ ಥರ ರೆಸಿಪಿ ಎಲ್ಲ ಮಾಡಿಕೊಟ್ರೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಖಾರ ಕೂಡ ಅಷ್ಟೇನು ಜಾಸ್ತಿ ಇರಲ್ಲ. ನೀವು ವೆಜ್ ಕುರ್ಮಾ ಎಲ್ಲ ಮಾಡಿದರೆ ಇದಕ್ಕೆ ಒಳ್ಳೆ ಕಾಂಬಿನೇಷನ್. ಸೊ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ ಮೇಲೆ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾನು ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಸೊ ಉಪ್ಪನ್ನ ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಕೋಕೋನಟ್ ಮಿಲ್ಕ್ ನೀವು ಮನೇಲಿ ಬೇಕಾದರೆ ಕೂಡ ಎಕ್ಸ್ಟ್ರಾಕ್ಟ್ ಮಾಡ್ಕೋಬೋದು. ತೆಂಗಿನಕಾಯಿನ ಮಿಕ್ಸಿಯಲ್ಲಿ ಹಾಕಿ ರುಬ್ಬಿಟ್ಟು ಅದನ್ನು ಹಾಲು ಸಪ್ರೇಟಾಗಿ ತೊಗೋಬೋದು. ಹಂಗೆ ನಿಮಗೆ ಮಾಡೋಕ್ಕಾಗಲ್ಲ ಅಂದರೆ ಕೋಕೋನಟ್ ಮಿಲ್ಕ್ ಪೌಡರ್ದೇ ಪ್ಯಾಕೆಟ್ ಸಿಕ್ಕುತ್ತೆ. ಅದು 20 ರುಪೀಸು ಏನೋ ಪ್ಯಾಕೆಟು, 20 ರುಪೀಸು 30 ರುಪೀಸು ಆಲ್ಮೋಸ್ಟ್ ಒಂದು ತೆಂಗಿನಕಾಯಿ ಬೆಲೆ ಅಂದ್ಕೊಳ್ಳಿ. ಸೊ ಆ ಪೌಡರ್ನೇ ತೊಗೊಂಡು ಬಂದು ನೀವು ಮನೇಲಿ ತಂದು ಮಾಡೋ ಅಷ್ಟೊತ್ತಿಗೆ ಹೇಗೂ ಟೈಮ್ ಆಗುತ್ತೆ. ಸೊ ಒಂದು ಪ್ಯಾಕೆಟ್ ಪೌಡರ್ ತಂದರೆ ನಿಮಗೆ ಮನೇಲಿ ಅಡುಗೆ ಮಾಡ್ಕೊಳ್ಳೋಕ್ಕೆ ಈಸಿ ಕೂಡ ಆಗುತ್ತೆ, ಬೇಗ ಕೂಡ ಆಗುತ್ತೆ. ಕೋಕೋನಟ್ ಮಿಲ್ಕ್ ಕೂಡ ಸಿಕ್ಕುತ್ತೆ, ಅದ್ರ ಬದಲು ಪೌಡರ್ ತಂದರೆ ತುಂಬ ಈಸಿ ಮತ್ತು ಹೆಲ್ಪ್ಫುಲ್ಲು. ಜಸ್ಟ್ ನೀರು ಹಾಕಿ ಮಿಕ್ಸ್ ಮಾಡಿಬಿಟ್ಟು ನೀವು ಅಡುಗೆಗೆ ಯೂಸ್ ಮಾಡ್ಬೋದು. ಇವಾಗ ನಾನು ಅಕ್ಕಿನೆಲ್ಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ ಒಂದು 3ರಿಂದ 4 ಸತಿ. ಯಾಕೋ ಗೊತ್ತಿಲ್ಲ, ಅಕ್ಕಿ ತಂದು ತುಂಬ ದಿವಸ ಆಯಿತು ಅನ್ನೋದಕ್ಕೋ ಏನೋ ಕಪ್ಪು ಕಪ್ಪು ಇರುವೆ ಥರ ಏನೋ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಒಂದು 4ರಿಂದ 5 ಸತಿ ವಾಶ್ ಮಾಡ್ಕೋತಾ ಇದ್ದೀನಿ. ಯೂಶ್ವಲಿ ಮಾಡ್ತೀನಿ ನಾನು ಒಂದು 4-5 ಟೈಮ್ಸು, ಯಾಕಂದರೆ ಸ್ಟಾರ್ಚ್ ಜಾಸ್ತಿ ಇರಬಾರ್ದು ಮತ್ತು ಅಕ್ಕಿ ವೈಟಾಗಿ ಕಾಣಬೇಕು ಅಂದ್ಬಿಟ್ಟು ನಾನು 4ರಿಂದ 5 ಸತಿ ವಾಶ್ ಮಾಡ್ಕೋತೀನಿ. ಸೊ ಆವಾಗ ನಿಮಗೆ ರೈಸ್ ಕೂಡ ವೈಟಾಗಿರುತ್ತೆ ಮತ್ತು ಸ್ಟಾರ್ಚ್ ಕೂಡ ಅಷ್ಟಿರೋದಿಲ್ಲ. ಈಗ ನಾನು ಅಕ್ಕಿನೆಲ್ಲ ಚೆನ್ನಾಗಿ ವಾಶ್ ಮಾಡ್ಕೊಂಡು ನೀರೆಲ್ಲ ಡ್ರೈನ್ ಮಾಡಿ ಅಕ್ಕಿನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೊ ಅಕ್ಕಿ ಎಲ್ಲ ಹಾಕಿದ ಮೇಲೆ ಒಂದು ಸತಿ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಸೊ ಈ ರೆಸಿಪಿ ನೋಡಿ ಎಷ್ಟು ಈಸಿ ಅಂತ. ನೀವು ಕೋಕೋನಟ್ ಮಿಲ್ಕ್ ಕೂಡ ಹಾಕ್ದೇ ಇದೇ ರೀತಿ ಸೊ ಮಾಡ್ಕೋಬೋದು. ಕೋಕೋನಟ್ ಮಿಲ್ಕ್ ಒಂದು ಸ್ಕಿಪ್ ಮಾಡಿದರೆ ಅದು ಒಂಥರ ಡಿಫ್ರೆಂಟಾಗಿ ರೈಸ್ ಆಗುತ್ತೆ, ಅದು ಕೂಡ ಚೆನ್ನಾಗಿರುತ್ತೆ. ಜಸ್ಟ್ ಒಂದು ಟೊಮೆಟೊ ಚಾಪ್ ಮಾಡಿ ಹಾಕಿದ್ರಿ ಅಂದರೆ ವೈಟ್ ಪಲಾವ್ ರೀತಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ರೈಸ್ ಎಲ್ಲ ಹಾಕಿ ಒಂದು ಸತಿ ಮಿಕ್ಸ್ ಮಾಡಿದ ಮೇಲೆ ಈಗ ನಾನು ಇದಕ್ಕೆ ನೀರನ್ನ ಹಾಕ್ತಾಯಿದ್ದೀನಿ. ನೀರು ನಾನು ಡೈರೆಕ್ಟಾಗಿ ಹಾಕೋ ಬದಲು 2 ಪ್ಯಾಕೆಟ್ ಕೋಕೋನಟ್ ಮಿಲ್ಕ್ ಪೌಡರ್ ತೊಗೊಂಡಿದ್ದೀನಿ. ಅದನ್ನು ಆ ಬೌಲ್ಗೆ ಹಾಕ್ಬಿಟ್ಟು ಎಷ್ಟು ನೀರು ಬೇಕೋ ನೋಡಿ, ನಾನು ಅಕ್ಕಿ ಎಷ್ಟು ತೊಗೊಂಡಿದ್ದೆ ಅದಕ್ಕೆ ಡಬಲ್ಲು ನೀರು ಹಾಕ್ತಾಯಿದ್ದೀನಿ.
ನಾನು ಈ ಬೌಲಲ್ಲೇ ಅಕ್ಕಿ ಹಾಕಿರೋದು, ಸೊ ಅದ್ರ ಪ್ರಕಾರನೇ ನೀರು ಕೂಡ ಹಾಕ್ತೀನಿ. ನಿಮಗೆ ಮೆಷರ್ಮೆಂಟ್ ಗೊತ್ತಾಗಲ್ಲ ಅಂದರೆ ಒಂದು ಗ್ಲಾಸ್ಗೆ 2 ಗ್ಲಾಸ್ ನೀರು. ನೀವೇನಾದರೂ ಬಾಸ್ಮತಿ ರೈಸ್ ಯೂಸ್ ಮಾಡ್ತೀರಾ ಅಂದರೆ ಒಂದು ಗ್ಲಾಸ್ಗೆ 1.5 ಗ್ಲಾಸ್ ನೀರು ಹಾಕಿ. ಯಾಕಂದರೆ ಬಾಸ್ಮತಿ ರೈಸ್ಗೆ ನೀರು ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ. ಸೊ ಇವಾಗ ನಾನು ಇದಕ್ಕೆ ನೀರು ಎಷ್ಟು ಬೇಕು ನೋಡಿ ಅಷ್ಟು ನೀರನ್ನ ಹಾಕ್ಕೊಂಡು ಸ್ಪೂನಲ್ಲಿ ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಪೌಡರ್ನೆಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಅಡುಗೆದು ಅರೋಮಾ ಏನಿದೆ ನೋಡಿ, ಅದು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನನಗೆ ಈ ಕೋಕೋನಟ್ ಮಿಲ್ಕ್ ರೈಸ್ ಏನಿದೆ ನೋಡಿ, ಅದು ತುಂಬ ಇಷ್ಟ. ನಾವು ಚಿಕ್ಕವರಿದ್ದಾಗ ನಮ್ಮಮ್ಮ ಮಾಡೋರು, ತುಂಬ ತೆಂಗಿನಕಾಯಿ ತಂದಾಗ ಇದನ್ನು ಮಾಡೋರು. ಬಟ್ ನಮ್ಮಮ್ಮ ಕಾಯಿ ಕೂಡ ಹಾಕೋರು. ಆವಾಗ ಅದೆಲ್ಲ ಮಾಡೋಕ್ಕೆ ತುಂಬ ಕಷ್ಟ ಆಗೋದು. ಸೊ ಇವಾಗ ಎಷ್ಟು ಈಸಿಯಾಗಿ ಮಾಡ್ಬೋದು ನೋಡಿ. ಕೋಕೋನಟ್ ಮಿಲ್ಕ್ ಪೌಡ್ರೆಲ್ಲ ನಮಗೆ ಹ್ಯಾಂಡಿಯಾಗಿ ಸಿಕ್ಕುತ್ತೆ. ಸೊ ಆರಾಮಾಗಿ ಮಾಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಈಗ ಕೋಕೋನಟ್ ಮಿಲ್ಕ್ನೆಲ್ಲ ನಾನು ಈ ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಸೊ ಇದಕ್ಕೆ ಎಷ್ಟು ನೀರು ಬೇಕು ನೋಡಿ, ಅದ್ರ ಪ್ರಕಾರನೇ ಇಟ್ಟಿದ್ದೀನಿ. ನಿಮಗೆ ಸ್ವಲ್ಪ ಕಮ್ಮಿ ಅಂತ ಅನಿಸಿದ್ರೆ ಮತ್ತೊಂದು ಸ್ವಲ್ಪ ಹಾಕ್ಕೊಳ್ಳಿ. ಯಾಕಂದರೆ ನನಗೆ ಒಂದು ಸ್ವಲ್ಪ ಕಮ್ಮಿ ಇದೆ ಅಂತ ಅನ್ನಿಸ್ತು. ಸೊ ಹಾಗಾಗಿ ಮತ್ತೆ ಒಂದು ಸತಿ ಮಿಕ್ಸ್ ಮಾಡಿಬಿಟ್ಟು ಮತ್ತೊಂದು ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡೆ. ಯಾಕಂದರೆ ತುಂಬ ಉಡಿ ಉಡಿಯಾಗಿದ್ದರೆ ತಿನ್ನೋಕ್ಕೂ ಚೆನ್ನಾಗಿರಲ್ಲ, ಸ್ವಲ್ಪ ಮೆತ್ತಗಿರಬೇಕು, ಅವಾಗೇ ಟೇಸ್ಟ್ ಜಾಸ್ತಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡೆ. ಇವಾಗ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಪುದೀನ ಇದ್ದರೆ ಅದು ಕೂಡ ಹಾಕ್ಕೊಳ್ಳಿ, ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಹಾಕೋಬೇಡಿ, ಚೆನ್ನಾಗಿರುತ್ತೆ. ಸೊ ಇವಾಗ ಅದನ್ನು ಹಾಕ್ಬಿಟ್ಟು ಒಂದು ಸತಿ ಮಿಕ್ಸ್ ಮಾಡಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಒಂದು ವಿಸಲ್ ಬಂದರೆ ತುಂಬ ಟೇಸ್ಟಿಯಾಗಿ ಯಮ್ಮಿಯಾಗಿ ರೆಡಿ ಆಗುತ್ತೆ. ಲಿಡ್ ಕ್ಲೋಸ್ ಮಾಡೋಕ್ಕೆ ಮುಂಚೆ ಒಂದು ಸತಿ ಸಾಲ್ಟ್ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಉಪ್ಪೇನಾದರೂ ಕಮ್ಮಿ ಇದೆ ಅಂತ ಅನಿಸಿದ್ರೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಸೊ ಆವಾಗ ಸರಿ ಇರುತ್ತೆ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ರೆ ಫೈನಲಾಗಿ ಅಡುಗೆ ರೆಡಿ ಆಗೋಗುತ್ತೆ. ಈ ಕಡೆ ಚಿಕನ್ ಕೂಡ ಇಟ್ಟು ಒಂದು 15 ನಿಮಿಷ ಆಗಿದೆ. ಸೊ ಅದು ಕೂಡ ಏನಾಗಿದೆ ಅಂತ ನೋಡೋಣ. ತುಂಬ ಎಕ್ಸಲೆಂಟ್ ಆಗಿತ್ತು ಚಿಕನ್, somberi chicken. Try ಮಾಡಿ ನೋಡಿ. ಸೊ ಇವಾಗ ಓಪನ್ ಮಾಡಿಬಿಟ್ಟು ಹೇಗಾಗಿದೆ ಅಂತ ನಾನು ಒಂದ್ಸತಿ ಚೆಕ್ ಮಾಡ್ತೀನಿ. ನಿಮಗೆ ಇದಕ್ಕೆ ಬಟರ್ ಬೇಕಂದರೆ ಬಟರ್ ಹಾಕ್ಕೊಳ್ಳಿ, ಗೀ ಬೇಕಂದರೆ ಗೀ ಹಾಕ್ಕೊಳ್ಳಿ. ಸೊ ನಮ್ಮ ಯಜಮಾನ್ರು ಗೀ ಬಟರ್ ಎಲ್ಲ ತಿನ್ನಲ್ಲ, ಹಾಗಾಗಿ ನಾನು ಆಯಿಲ್ನ ಮಾತ್ರ ಹಾಕೋತಾ ಇದ್ದೀನಿ. ಬಟರ್ ಹಾಕಿದರೆ ಬಟರ್ ಚಿಕನ್ ಆಗುತ್ತೆ, ಗೀ ಹಾಕಿದರೆ ಗೀ ರೋಸ್ಟ್ ಆಗುತ್ತೆ ಅಷ್ಟೇ. ಸೊ ಚೆನ್ನಾಗಿರುತ್ತೆ, ಒಂದೊಂದು ಒಂದೊಂದು ಥರ ಟೇಸ್ಟ್ ಇರುತ್ತೆ. ಬಟರ್ ಹಾಕಿದರೆ ಬೇರೆ ಟೇಸ್ಟು, ಗೀ ಹಾಕಿದರೆ ಇನ್ನೊಂದು ಟೇಸ್ಟು, ಆಯಿಲ್ ಹಾಕಿದರೆ ಕೂಡ ಬೇರೆ ಥರ ಟೇಸ್ಟ್ ಬರುತ್ತೆ. ಸೊ ಇವಾಗ ಒಂದ್ಸತಿ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ನಾನು ನೀರೇ ಹಾಕಿಲ್ಲ, ಬಟ್ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈಗ ಒಂದ್ಸತಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ನಾನು ಆಯಿಲ್ನ ಹಾಕ್ತಾಯಿದ್ದೀನಿ. ಸೊ ಅವಾಗವಾಗ ಮಧ್ಯೆ ಮಧ್ಯೆ ಒಂದು ಸತಿ ಮಿಕ್ಸ್ ಮಾಡ್ಕೋಬೋದು ನೀವು, ತಳ ಏನು ಹಿಡಿಯೋದಿಲ್ಲ. ಸೊ ನಿಮ್ಗೆ ಏನಾದ್ರು ಡೌಟ್ ಇತ್ತಂದರೆ ಒಂದೊಂದು ಸತಿ ಮಧ್ಯೆ ಮಧ್ಯೆ ಮಿಕ್ಸ್ ಮಾಡ್ಕೋಬೋದು. ಇವಾಗ ಆಯಿಲ್ ಹಾಕ್ಬಿಟ್ಟು ನಾನು ಮತ್ತೆ ಇನ್ನೊಂದು 5 ಮಿನಿಟ್ಸ್ ಬಾಯ್ಲ್ ಮಾಡ್ತೀನಿ. ಯಾಕಂದರೆ ಇನ್ನೂ ಕಂಪ್ಲೀಟಾಗಿ ಬೆಂದಿಲ್ಲ, 90% ಅಷ್ಟು ಬೆಂದಿದೆ, ಇನ್ನೊಂದು 10% ಬೆಂದರೆ ಸರಿ ಹೋಗ್ಬಿಡುತ್ತೆ. ಸೊ ಇವಾಗ ಆಯಿಲೆಲ್ಲ ಹಾಕಿದ ಮೇಲೆ ಒಂದು ಸತಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಗ್ರೇವಿ ಸ್ವಲ್ಪ ಕಮ್ಮಿ ಇತ್ತು ಅನಿಸ್ತು, ಹಾಗಾಗಿ ಇನ್ನೊಂದು ಸ್ವಲ್ಪ ಕೂಡ ನೀರು ಹಾಕ್ಕೊಂಡೆ. ಒಂದೇ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಕುದ್ಸೋಕ್ಕಿಟ್ಟೆ. ನಿಮಗೆ ಯಾವ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ನೋಡಿ, ಅದ್ರ ಪ್ರಕಾರ ನೀವು ಮಾಡ್ಕೊಳ್ಳಿ.
ಏನು ಮಾಡ್ತಾಯಿದ್ದೆ ಅಡುಗೆ?
somberi chicken.
ಎಷ್ಟು ಸರ್ತಿ ಸೋಂಬೇರಿ?
ಇವತ್ತು ಡಿಫ್ರೆಂಟಾಗಿ ಮಾಡಿದ್ದೀನಿ, ಗ್ರೇವಿ ಥರ ಎಲ್ಲ ರುಬ್ಬಿಟ್ಟು ಹಾಕಿ.
ಸ್ವಲ್ಪ ಚುರುಕ್. ಡಿಫ್ರೆಂಟ್ ಆಗಿ ಅಂದರೆ ಚಿಕನ್ ತಾನೇ ಹಾಕಿದ್ಯಾ?
ಹಲೋ, ಮತ್ತು ಚಿಕನ್ ಹುಳಿ ಚಿಕನ್ ಇಲ್ಲದೆ ಇರುತ್ತಾ?
<laughs>
ಎಲ್ಲ ರುಬ್ಬಿ ಹಾಕಿ ಮಾಡಿದ್ದೀನಿ, ಗ್ರೇವಿ ಟೈಪ್.
ಓಕೆ, ಚಿಕನ್ಗೆ
ಚಿಕನ್ಗೆ coconut milk rice.
Coconut milk ರೈಸಾ? ಸರಿ,
ಮೇಲೆ ನೀರು ಬರ್ತಾಯಿದೆ.
ಬರ್ತಾಯಿದೆ ಬರ್ತಾಯಿದೆ. ಒಂದು ಚೊಂಬ್ ಬೇಕಾ ನಿಮಗೂ ಏನಾದ್ರು?
ಸೇ.
ಈಗ ಫೈನಲ್ ಆಗಿ ಎಲ್ಲ ರೆಡಿ ಆಗಿದೆ. ಹಾಗೆ ಈ ಕಡೆ ಸೌತೆಕಾಯಿನ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಉಪ್ಪು ಇಷ್ಟನ್ನೆಲ್ಲ ಹಾಕಿ ನಾನು ಒಂದು ಬೌಲಿಗೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಸ್ಯಾಲೆಡ್ ರೀತಿ. ಚೆನ್ನಾಗಿತ್ತು ಇದು ಕೂಡ. ಸೊ ಇವಾಗ ನೋಡಿ ಕುದಿ ಬರ್ತಾ ಇದೆ. 5 ಮಿನಿಟ್ಸ್ ಆಗಿತ್ತು. ಸೊ ಇವಾಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ ಮಾಡ್ತಾ ಇದ್ದೀನಿ.
ನಿಮಗೆ
ಮಾಡ್ಕೊಳ್ಳೋಕೆ ಬೇಜಾರು ಅಂತ ಅಂದಾಗ ಈ ಥರ ಪೌಡರ್ಸ್ ಎಲ್ಲ ಹೇಗೋ ನಿಮಗೆ ರೆಡಿಮೇಡಾಗಿ ಅಂಗಡಿಯಲ್ಲಿ ಸಿಕ್ಕುತ್ತೆ. ಅದನ್ನೆಲ್ಲ ತೊಗೊಂಡು ಬಂದು ಮಿಕ್ಸ್ ಮಾಡಿ ಹಾಕಿ ಗ್ಯಾಸ್ ಮೇಲೆ ಇಟ್ಬಿಟ್ರಿ ಅಂದರೆ ತುಂಬ ಈಸಿಯಾಗಿ ಮಾಡ್ಕೋಬೋದು. ಇದೇ ಅಲ್ಲ, ಯಾವುದೇ ರೆಸಿಪಿ ಆದರೂ ಕೂಡ ನೀವು ಹಸಿ ಮಸಾಲೆ ಹಾಕ್ಬಿಟ್ಟು ನೀವು ಮಾಡ್ಕೋಬೋದು. ಜಸ್ಟ್ ಮಟನ್ ಮಾತ್ರ ಮಾಡೋದಕ್ಕಾಗಲ್ಲ, ಚಿಕನ್ ರೆಸಿಪೀಸ್ ಅಷ್ಟೇ ಹೇಳ್ತಾ ಇದ್ದೀನಿ. ಫೈನಲ್ ಆಗಿ ಹೇಗಾಗಿದೆ ನೋಡಿ, ನೋಡ್ತಾ ಇದೆ ತಿನ್ನಬೇಕು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಸೊ ಅನ್ನಿಸ್ತಾ ಇದ್ದರೆ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಗ್ರೇವಿ ಟೆಕ್ಸ್ಚರು ಎಲ್ಲ ಚೆನ್ನಾಗಿತ್ತು, ಕಲರ್ ಕೂಡ ತುಂಬ ಚೆನ್ನಾಗಿತ್ತು, ಒಂಥರ ರೆಡ್ಡಿಶ್ ಕಲರ್ ಆಗಿತ್ತು. ಈ ರೆಸಿಪಿ ಹೇಗಾಗಿದೆ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿದರೆ ನನಗೆ ಕಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ. ಸೊ ಇವಾಗ ಎಲ್ಲ ಆಗಿದೆ, ನಾನು ಗ್ಯಾಸ್ ಕೂಡ ಆಫ್ ಮಾಡ್ಕೋತಾ ಇದ್ದೀನಿ. ಹಾಗೆ ಲಿಡ್ ಕ್ಲೋಸ್ ಮಾಡಿಬಿಡ್ತೀನಿ. ಇವಾಗ ನೆಕ್ಸ್ಟ್ ನಾನು ಪ್ಲೇಟಿಂಗ್ ಕೂಡ ಮಾಡ್ಕೋತೀನಿ. ಪ್ಲೇಟಿಂಗ್ ಎಲ್ಲ ಆಗಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟಲ್ಲಿ ಹೇಳಿ. ಸೊ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರೊಟ್ಟಿಗೆ ಶೇರ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye.